ಎಲ್ಲರೂ ಶುದ್ಧೀಕರಣದಲ್ಲಿ ಮಾತಾಡ್ತಾರೆ. ಯಾಕಂದ್ರೆ ಡಿವಿ ಹಿಡಿದು ಸಿ ಟಿ ರವಿ, ಈಶ್ವರಪ್ಪ ತನಕ ಅಂದ್ರೆ ಆ ಟೀಮ್ ದೊಡ್ಡದಾಗಿ ಬೆಳೆಯುತ್ತೆ.
ಸಿ ವಿ ಡಿ ವಿ ಅವರಿಗೆ ಅಜೀರ್ಣ ಆಗಿ ಹೇಳುದು, ತಿಂದದ್ದು ಜಾಸ್ತಿ ಅವರಿಗೆ.
ಹ್ಮ್.
ಯಾಕಂತ ಹೇಳಿದ್ರೆ ಅವರಿಗೆ ಬೇಕಾದಷ್ಟು ಅವಕಾಶವನ್ನು ಕೊಟ್ಟರು. ಕರ್ನಾಟಕದ ಭಾರತೀಯ ಜನತಾ ಪಾರ್ಟಿ ಇತಿಹಾಸದಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ನಾಯಕನಿಗೂ ಸಿಕ್ಕದಂತಹ ಪರಿಗಣನೆ ಡಿ ವಿ ಸದಾನಂದ ಗೌಡರಿಗೆ ಸಿಕ್ಕಿದೆ. ಇಲ್ಲ ಅಂತ ನೀವು ಹೇಳಿ
ಅದನ್ನು ನಾವು ಹೇಳುದು.
ಹೇಳ್ತೇನೆ.
ಮತ್ತೆ ಮತ್ತೆ
ಅವರಿಗೆ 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 ಮತ್ತೆ ಬೇಕು ಅಂತೇಳಿ ಕಾರ್ಯ ಅವರಿಗೆ ಕೊಟ್ಟದ್ದು, ಹಾಗೆ ಕೊಟ್ಟವರ ತಪ್ಪು, ಅವರ ತಪ್ಪಲ್ಲ. ಭಾರತೀಯ ಜನತಾ ಪಾರ್ಟಿ ಯಾರು ಟಾಪ್ ಬ್ರಾಸ್ ಮೇಲೆ ಇದ್ದಾರೆ, ನಾಯಕರಿದ್ದಾರೆ, ಅವರ ತಪ್ಪು. ಶುದ್ಧೀಕರಣ ಅಂತ ಹೇಳೋ ರೀತಿಯಲ್ಲಿ ನೀವು ಶುದ್ಧೀಕರಣ ಶುದ್ಧೀಕರಣ ಅಂತ ಹೇಳ್ತೀರಿ ಅಂತ ಹೇಳ್ತೀರಿ. ಇದೆಲ್ಲ ಶುದ್ಧೀಕರಣದ ಭಾಗ, ನೆನಪಿಟ್ಟುಕೊಳ್ಳಿ. ಶುದ್ಧೀಕರಣ ಹೇಗೆ ಅಂತೇಳಿ ಎದ್ದು ನಿಂತು ಬೆಳಿಗ್ಗೆ ಎದ್ದ ಕೂಡಲೇ ಕಸ ಗುಡಿಸ್ಲಿಕ್ಕೆ ಹೋಗ್ಲಿಕ್ಕೆ ರಾಜಕೀಯ ವ್ಯವಸ್ಥೆಯಲ್ಲೂ ಸಾಮಾಜಿಕ ವ್ಯವಸ್ಥೆಯಲ್ಲೂ ಸಾಧ್ಯ ಇಲ್ಲ. ನಮಗೆ ಇಂತಹ ನಾಯಕರು ನಮಗೆ ನಮ್ಮ ಕೈಗೆ ಸಿಕ್ಕುವಾಗ ನಾವು ಶುದ್ಧೀಕರಣ ಮಾಡಿಯೇ ಮಾಡ್ತೇವೆ.